ನಮಸ್ಕಾರ, ಎನ್ಆರ್ಪುರ ಸುದ್ದಿ ಸಮಾಚಾರಕ್ಕೆ ಸ್ವಾಗತ. ಇಂದು ಗುರುವಾರ. ನಾನು ಭಾಗ್ಯ ನಂಜುಂಡಸ್ವಾಮಿ. ಸುದ್ದಿಗಳ ವಿವರ. ಮನುಕುಲದ ಸೇವೆಯೇ ಜೀವನದ ಅತ್ಯುತ್ತಮ ಕಾರ್ಯವಾಗಿದೆ ಎಂದು ನಾವು ನಂಬಿದ್ದೇವೆ ಎಂದು ಸೀನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ ಸಂಸ್ಥೆಯ ಎನ್ಆರ್ಪುರ ಘಟಕದ ಅಧ್ಯಕ್ಷ ಎಸ್ ಎಸ್ ಜಗದೀಶ್ ತಿಳಿಸಿದರು. ಅವರು ಮಂಗಳವಾರ ಸೀನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ ವತಿಯಿಂದ ಕಡಹಿನಬೈಲು ಗ್ರಾಮ ಪಂಚಾಯಿತಿಯ ಸೂಸಲವಾನಿಯಲ್ಲಿ ಸಂಪೂರ್ಣ ಅಂಧತ್ವ ಹೊಂದಿರುವ ಕುಮಾರ್ ಮತ್ತು ಕುಟುಂಬದ ಸದಸ್ಯರಿಗೆ ಆಹಾರ ಕಿಟ್ ವಿತರಿಸುವ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಸಂಪೂರ್ಣ ಅಂಧತ್ವ ಹೊಂದಿರುವ ಸೂಸಲವಾನಿಯ ಕುಮಾರ್ ಮತ್ತು ನಾಲ್ಕು ಜನರ ಕುಟುಂಬದವರಿಗೆ ನಮ್ಮ ಸೀನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ ಸಂಸ್ಥೆಯ ವತಿಯಿಂದ ಎರಡು ತಿಂಗಳಿಗೆ ಬೇಕಾಗುವ ಕುಚಲಕ್ಕಿ, ಎಣ್ಣೆ, ಬೇಳೆಕಾಳು, ಅವಲಕ್ಕಿ, ಬೆಲ್ಲ ಸೇರಿದಂತೆ ಆಹಾರ ಸಾಮಗ್ರಿ ವಿತರಿಸಿದ್ದೇವೆ. ಒಬ್ಬ ವ್ಯಕ್ತಿಯಿಂದ ಮಾಡಲಾಗದ ಸೇವಾ ಕಾರ್ಯವನ್ನು ಒಂದು ಸಂಸ್ಥೆ ಮಾಡಬಲ್ಲದು. ಆರ್ಥಿಕ ಶಕ್ತಿ ಇಲ್ಲದ ಇಂತಹ ಕುಟುಂಬದವರಿಗೆ ಸಹಾಯ ಮಾಡುವುದರಿಂದ ನಮಗೆ ಆತ್ಮತೃಪ್ತಿ ಸಿಗುತ್ತದೆ. ಈ ಆಹಾರ ಕಿಟ್ಟನ್ನು ಸೀನಿಯರ್ ಚೇಂಬರ್ನ ನಿಕಟಪೂರ್ವ ಅಧ್ಯಕ್ಷ ಕೆಆರ್ ನಾಗರಾಜ್ ಪುರಾಣಿಕ್ ನೀಡಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಸೀನಿಯರ್ ಚೇಂಬರ್ನ ಕಾರ್ಯದರ್ಶಿ ಕೆಎಂ ಕೃಷ್ಣಮೂರ್ತಿ, ಖಜಾಂಚಿ ಎಸ್ಎಸ್ ಗಿರಿ, ನಿರ್ದೇಶಕರುಗಳಾದ ಕುಮಾರ್ ಜಿ ಶೆಟ್ಟಿ, ಟಿಎಂ ಶಿವಕುಮಾರ್, ಸೋಮಶೇಖರ್ ಮತ್ತಿತರರು ಇದ್ದರು. ಕೋಟಿಗಟ್ಟಲೆ ಹಣವಿದ್ದರೂ ದಾನ ಮಾಡಲು ಎಲ್ಲರಿಗೂ ಮನಸ್ಸು ಇರುವುದಿಲ್ಲ. ಈ ನಡುವೆ ದಾನಿಗಳಾದ ಗದ್ದೆಮನೆ ವಿಶ್ವನಾಥ್ ಅವರು ಗ್ರಾಮೀಣ ಭಾಗದ ಹಲವಾರು ಶಾಲೆಗಳಿಗೆ ಶಾಲಾ ಬ್ಯಾಗು ಹಾಗೂ ಇತರ ಶಾಲಾ ಪರಿಕರ ನೀಡುತ್ತಿದ್ದಾರೆ ಎಂದು ನರಸಿಂಹರಾಜಪುರ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಜುಬೇದಾ ಪ್ರಶಂಸೆ ವ್ಯಕ್ತಪಡಿಸಿದರು. ಅವರು ಮಂಗಳವಾರ ತಾಲೂಕಿನ ಸೀತೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಳ್ಳಿಬೈಲು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬೆಂಗಳೂರಿನ ಉದ್ಯಮಿ ಗದ್ದೆಮನೆ ವಿಶ್ವನಾಥ್ ಅವರು ಲಯನ್ಸ್ ಕ್ಲಬ್ ಮೂಲಕ ದಾನವಾಗಿ ನೀಡಿದ ಸ್ಕೂಲ್ ಬ್ಯಾಗ್ ಹಾಗೂ ಕಲಿಕಾ ಸಾಮಗ್ರಿ ವಿತರಣಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಮಾತನಾಡಿದರು. ದಾನಿ ವಿಶ್ವನಾಥ್ ಅವರ ಸಮಾಜ ಸೇವೆ ಅನುಕರಣೀಯವಾಗಿದೆ. ಇಂದು ದಾನ ಪಡೆದ ಮಕ್ಕಳು ಮುಂದೆ ದೊಡ್ಡವರಾಗಿ ದುಡಿಮೆ ಮಾಡುವ ಸಂದರ್ಭದಲ್ಲಿ ನೀವು ಸಹ ಇದೇ ರೀತಿ ಬಡ ಮಕ್ಕಳಿಗೆ ಸಹಾಯ ಮಾಡಬೇಕು ಎಂದು ಕರೆ ನೀಡಿದರು. ಹಳ್ಳಿಬೈಲು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯ ಬಸವರಾಜ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ಮಕ್ಕಳಿಗೆ ಉಪಯೋಗವಾಗುವ ವಸ್ತುಗಳನ್ನು ದಾನಿ ಗದ್ದೆಮನೆ ವಿಶ್ವನಾಥ್ ನೀಡಿದ್ದಾರೆ. ದಾನ ಪಡೆದ ವಸ್ತುವಿಗೆ ಬೆಲೆ ಕಟ್ಟಲಾಗದ ಮೌಲ್ಯವಿದೆ. ಹಳ್ಳಿಬೈಲು ಶಾಲೆಗೆ ಶುದ್ಧ ಕುಡಿಯುವ ನೀರಿನ ಘಟಕ ಅಗತ್ಯವಾಗಿದೆ ಎಂದರು. ಸಭೆಯ ಅಧ್ಯಕ್ಷತೆಯನ್ನು ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ಅಕ್ಬರ್ ಅಲಿ ವಹಿಸಿದ್ದರು. ಅತಿಥಿಗಳಾಗಿ ಗ್ರಾಮದ ಮುಖಂಡರಾದ ಉಮೇಶ್, ಸಂದೀಪ್, ಸಹಶಿಕ್ಷಕರಾದ ರಂಗನಾಥ್, ಸುಪ್ರೀತಾ, ಶ್ವೇತಾ, ಪೋಷಕರಾದ ಶೋಭಾ, ತಸ್ಮಿಯಾ, ನೀತಾಶ್ರೀ, ಶರಾವತಿ ಇದ್ದರು.
ಕಡೆ ಸಿಗ್ತಕ್ಕ ಸಿಕ್ಬಿಟ್ರೆ ನಮಗೆ ಆ ವಸ್ತುಗಳ ಮೇಲೆ ನಮಗೆ ಅದರ ವ್ಯಾಲ್ಯೂ, ಮೌಲ್ಯ ಗೊತ್ತಿರಲ್ಲ. ಅದು ಒಂದು ರೂಪಾಯಿ ಕೊಟ್ಟಾದ್ರೂ ತಗೊಂಡ್ರೆ ಅದರ ಬೆಲೆ, ಮೌಲ್ಯ ನಮಗೆ ಗೊತ್ತಿರುತ್ತೆ.
ಕೆಲವ್ರ ಹತ್ರ ಕೋಟಿ ದುಡ್ಡು ಇರುತ್ತೆ, ಕೊಡಿತಾ ಇರುತ್ತೆ, ಆದ್ರೆ ಕೊಡುವಂತ ಮನೋಭಾವನೆ ಇರೋದಿಲ್ಲ, ಯಾಕೆ ಕೊಡ್ಬೇಕು ಅನ್ನೋ ಥರದಲ್ಲಿ. ಕೆಲವ್ರು ಹಾಗಲ್ಲ, ತನ್ನಷ್ಟ ಇರೋದನ್ನ ಇನ್ನೊಬ್ರು ಅದನ್ನ ತಿನ್ಲಿ, ಇನ್ನೊಬ್ರು ಅದೆಲ್ಲ ಅದ್ರಲ್ಲಿ ತಗೊಳ್ಳಿ ಅನ್ನೋ ಕೆಲವರು ಮನಸ್ಥಿತಿ ಇರುತ್ತೆ. ಹಾಗಾಗಿ ಇವತ್ತೇನು ಅವರು ಪುಸ್ತಕ ಪರಿಕರನ ಕೊಟ್ಟಿದ್ದಾರೆ ಇಲ್ಲಿ ಇರುವ ಮಕ್ಕಳಿಗೆ, ನೀವೆಲ್ಲ ಅದನ್ನೆಲ್ಲ.
ತೀರ್ಥಹಳ್ಳಿಯಲ್ಲಿ ವಕೀಲರ ಸಂಘದ ಸದಸ್ಯ ಮಧುಕರ್ ಮಯ್ಯ ಅವರ ಮೇಲೆ ಗುಂಪೊಂದು ಜೂನ್ ಆರರಂದು ತೀರ್ಥಹಳ್ಳಿಯ ಸೀಮನಕೆರೆ ಬಳಿ ಮಾರಣಾಂತಿಕ ಹಲ್ಲೆ ನಡೆಸಿರುವುದನ್ನು ಖಂಡಿಸಿ ಇಲ್ಲಿನ ವಕೀಲರ ಸಂಘದವರು ಬುಧವಾರ ನ್ಯಾಯಾಲಯದ ಕಲಾಪದಿಂದ ಹೊರಗೆ ಉಳಿದು ನೈತಿಕ ಬೆಂಬಲ ಘೋಷಿಸಿದರು. ನಂತರ ಆರೋಪಿಗಳ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ತಾಲೂಕು ಕಚೇರಿಗೆ ತೆರಳಿ ತಹಶೀಲ್ದಾರ್ ತನುಜಾ ಟಿ ಸವದತ್ತಿ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಅರ್ಪಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಎಚ್ ಎ ಸಾಜು, ಕಾರ್ಯದರ್ಶಿ ಆರ್ ಶಿವಪ್ರಸಾದ್, ಖಜಾಂಚಿ ಎಚ್ ಎಂ ಬಸವರಾಜು, ತಾಲೂಕು ವಕೀಲರ ಸಂಘದ ಪೂರ್ವಾಧ್ಯಕ್ಷ ಎಸ್ ಎಸ್ ಸಂತೋಷ್ ಕುಮಾರ್ ಇದ್ದರು. ಮನೆಯ ಸುತ್ತಮುತ್ತ ವಾತಾವರಣವನ್ನು ಸ್ವಚ್ಛವಾಗಿಟ್ಟುಕೊಂಡು ಸೊಳ್ಳೆಗಳು ಉತ್ಪತ್ತಿಯಾಗದಂತೆ ನಿಯಂತ್ರಣ ಮಾಡಿದರೆ ಡೆಂಗ್ಯೂ, ಮಲೇರಿಯಾ ರೋಗಗಳ ನಿಯಂತ್ರಣ ಸಾಧ್ಯವಾಗುತ್ತದೆ ಎಂದು ಸರ್ಕಾರಿ ಆಸ್ಪತ್ರೆಯ ಸಾಂಕ್ರಾಮಿಕ ರೋಗಶಾಸ್ತ್ರಜ್ಞ ಡಾಕ್ಟರ್ ಆಕರ್ಷ್ ಹೇಳಿದರು. ಅವರು ಸೋಮವಾರ ತಾಲೂಕಿನ ಮೆಣಸೂರು ಗ್ರಾಮದಲ್ಲಿರುವ ಮೌಂಟ್ ಕಾರ್ಮೆಲ್ ಪದವಿ ಪೂರ್ವ ಕಾಲೇಜಿನಲ್ಲಿ ತಾಲೂಕು ಸಾರ್ವಜನಿಕ ಆಸ್ಪತ್ರೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಆಶ್ರಯದಲ್ಲಿ ನಡೆದ ರಾಷ್ಟ್ರೀಯ ಡೆಂಗ್ಯೂ ದಿನ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ತಾಲೂಕು ಸಾರ್ವಜನಿಕ ಆಸ್ಪತ್ರೆಯ ಹಿರಿಯ ಆರೋಗ್ಯ ನಿರೀಕ್ಷಕ ದರ್ಶನ್ನಾಥ್ ಮಾತನಾಡಿ, ಡೆಂಗ್ಯೂ ಸಾಂಕ್ರಾಮಿಕ ರೋಗವಾಗಿದ್ದು ಈ ಕಾಯಿಲೆಗೆ ನಿರ್ದಿಷ್ಟವಾದ ಚಿಕಿತ್ಸೆ ಇಲ್ಲ. ಲಕ್ಷಣ ಆಧಾರಿತ ಚಿಕಿತ್ಸೆಯಿಂದ ಮಾತ್ರ ಗುಣಪಡಿಸಬಹುದು. ಯಾವುದೇ ಜ್ವರವಿದ್ದರೂ ಸಮೀಪದ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ರಕ್ತ ಪರೀಕ್ಷೆ ಮಾಡಿಸಿಕೊಳ್ಳಬೇಕು. ರಕ್ತ ಪರೀಕ್ಷೆಯಿಂದ ಈ ಕಾಯಿಲೆಯನ್ನು ಪತ್ತೆ ಹಚ್ಚಬಹುದು ಎಂದವರು ಪ್ರಾತ್ಯಕ್ಷಿತೆ ಮೂಲಕ ವಿವರಿಸಿದರು. ಸಭೆಯ ಅಧ್ಯಕ್ಷತೆಯನ್ನು ಪ್ರಾಂಶುಪಾಲೆ ಸಿಸ್ಟರ್ ಶುಭಾ ವಹಿಸಿದ್ದರು. ಕ್ಷಯರೋಗ ನಿಯಂತ್ರಣಾಧಿಕಾರಿ ಪವನ್ಕರ್, ಶುಶ್ರೂಷಕಿ ನಮಿತಾ, ಆಶಾ ಕಾರ್ಯಕರ್ತೆ ಲಿನ್ಸಿ, ಉಪನ್ಯಾಸಕರಾದ ನಾಗರಾಜ್, ನಂದಿನಿ, ಅನುಷಾ, ಐಎಂ ರಾಜೀವ ಇದ್ದರು. ವಂದನೆಗಳು.